ಅಂಗಡಿಗೆ ಹೋಗಿ ತರಕಾರಿ ಕೊಂಡು ತರ್ತೇನೆ. ಇರಿ, ಕೊಂಚ ಇರಿ, ನನಗೂ ಕೆಲವು ವಸ್ತುಗಳು ಬೇಕು, ಅದನ್ನು ಕೊಂಡು ತರಬೇಕು ನೀವು. ಏನು ಬೇಗ ಹೇಳು. ಟಿವಿಯಲ್ಲಿ ತೋರಿಸ್ತಾರಲ್ಲ, ಸಿನಿಮಾ ನಟಿಯರು ತಲೆ ಹಾಕಿ ಸ್ನಾನ ಮಾಡುವಂತಹ ಶಾಂಪು, ವಯಸ್ಸು ಹೆಚ್ಚಾಗದಂತೆ ತಡೆಯುವಂತಹ ಸೋಪ್ ಇದೆಯಲ್ಲ ಅದೊಂದು, ಸ್ನಾನ ಮಾಡುವಾಗ ಉಪಯೋಗಿಸುವ ಒಳ್ಳೆಯ ಟವಲು, ಅದಕ್ಕೆಲ್ಲ ತುಂಬಾ ಹಣ ಬೇಕು, ಅವುಗಳ ಬೆಲೆ ಹೆಚ್ಚು. ನೀವು ಬೆಲೆಗಿಲೆ ನೋಡಬೇಡಿ, ಅದೆಲ್ಲ ಪರವಾಗಿಲ್ಲ, ನನಗೆ ಬೇಕು ಅಷ್ಟೇ. ಅಲ್ಲ ಮರಾಯ್ತಿ, ಸಾಮಾನ್ಯವಾಗಿ ನಾವು ಬಳಸುವ ಸೋಪ್ ಸಾಕಾಗಲ್ವಾ? ಅದೇ ರೀತಿ ಒಂದು ಟವಲ್ ತಂದ್ರೆ ಆಗಲ್ವಾ? ಬೇಡ ಬೇಡ, ಸಿನಿಮಾ ಸ್ಟಾರ್ಗಳು ಬಳಸುವ ರೀತಿಯ ವಸ್ತುಗಳನ್ನೇ ನಾನು ಬಳಸೋದು. ಅಕ್ಕಿ ತರಕಾರಿ ತರಲು ಹಣ ಇಲ್ಲ. ಈಗ ನಿನ್ನ ಈ ವಸ್ತುಗಳನ್ನೆಲ್ಲ ನಾನು ಎಲ್ಲಿಂದ ತರಲಿ? ಅಕ್ಕಿ ತರಕಾರಿ ಇಲ್ದಿದ್ರು ಪರವಾಗಿಲ್ಲ, ಯಾರಿಗೂ ಗೊತ್ತಾಗಲ್ಲ ಬಿಡಿ. ಉಪವಾಸ ಇದ್ದು ಸ್ನಾನ ಮಾಡಿ ಅಲಂಕಾರ ಮಾಡಿಕೊಂಡಿರಬೇಕಷ್ಟೇನಾ? ಉಪವಾಸ ಇದ್ರೆ ಯಾರೂ ಕೇಳ್ತಾರೆ ನಮ್ಮನ್ನು, ನಮಗೆ ಮಾತ್ರ ಗೊತ್ತಿರುತ್ತದೆ. ಆದ್ರೆ ಸ್ನಾನ ಮಾಡುವಾಗ ಬೆಲೆ ಬಾಳುವ ವಸ್ತುಗಳನ್ನೇ ಬಳಸಬೇಕು, ಇಲ್ಲದಿದ್ದರೆ ನಮ್ಮ ಮಾನ ಹೋಗುತ್ತೆ. ಏನ್ ನಿನ್ನ ಮಾತು ವಿಚಿತ್ರವಾಗಿದೆ, ಏನ್ ಹೇಳ್ತಿದೀಯ ನೀನು? ಯೂಟ್ಯೂಬ್ನಲ್ಲಿ ನೀವು ನೋಡ್ಲಿಲ್ವೇನ್ರಿ? ಬಾತ್ರೂಮಿನಲ್ಲಿ ಕ್ಯಾಮ್ರಾ ಇಟ್ಟು ಸ್ನಾನ ಮಾಡುತ್ತಿರುವ ಗೃಹಿಣಿಯ ಫೋಟೋ ತೆಗೆದು ಇಂಟರ್ನೆಟ್ ನಲ್ಲಿ ಹಾಕಿದ್ದಾರಂತೆ. ಹಾಗೆ ಯಾರಾದರೂ ಯಾವಾಗಲೂ ನಮ್ಮ ಬಾತ್ರೂಮಿನಲ್ಲೂ ಕ್ಯಾಮ್ರಾ ಇಟ್ಟು ವಿಡಿಯೋ ಮಾಡುತ್ತಾರೋ ಇಲ್ಲ ಮಾಡುತ್ತಾರೇನೋ ಅಂತ ಯಾರಿಗೂ ಗೊತ್ತು.